ಭಾಗವತರವರು ಕೂಡ ಆ ಸಂದರ್ಭದಲ್ಲಿ ಶಿಕ್ಷಾ ವರ್ಗದಲ್ಲಿಯೇ ಇರ್ತಾಯಿದ್ರು. ಇಂದಿರಾ ಗಾಂಧಿಯವರು ಚುನಾವಣೆಯಲ್ಲಿ ಸೋತು ಸದಸ್ಯತ್ವವನ್ನು ಕೂಡ ರದ್ದಾಗಿ ಅವರು ದೇಶದ ಮೇಲೆ ಎಮರ್ಜೆನ್ಸಿ ತಗೊಂಡು ಬಂದಿದ್ದು. ಆ ಸಂದರ್ಭದೊಂದು ಬಹಳ ಕುತೂಹಲಕರವಾದಂಥ ಒಂದು ಘಟನೆ ಅದು. ಪೊಲೀಸ್ನವರು ಒಂದು ಅನೌನ್ಸ್ಮೆಂಟನ್ನು ಇಡೀ ನಗರದಲ್ಲಿ ಮಾಡಿದರು. ಯಾವುದೇ ಸಭೆ ಸಮಾರಂಭಗಳು, ಯಾವುದೇ ಆ ರೀತಿಯ ಸಾರ್ವಜನಿಕ ಕಾರ್ಯಕ್ರಮಗಳು ನಡೆಯೋ ಹಾಗಿಲ್ಲ. ವಿದ್ಯಾರ್ಥಿ ಪರಿಷತ್ತಿನ ಚಟುವಟಿಕೆಗಳು ಮಾಮೂಲಾಗಿ ನಡೀತಾ ಇತ್ತು. ಮುಂದಿನ ಒಂದು 25 ದಿವಸ ನನಗೊಂದು ಸೂಚನೆ ಬಂದಿತ್ತು, ನಿಮ್ಮನ್ನು ಅರೆಸ್ಟ್ ಮಾಡಬಹುದು ಅಂತ ಹೇಳಿ. ಅವಾಗೆಲ್ಲ ಈ ಫೋನು ಗೀನು ಇದರಲ್ಲಿ ಮಾತಾಡೋಕ್ಕೆ ಅಷ್ಟು ಸುಲಭ ಇರಲಿಲ್ಲ. ಪ್ರತಿಯೊಂದರ ಮೇಲೂ ಪೊಲೀಸ್ನವರು ವಾಚ್ ಇರ್ತಿತ್ತು. ಹೊಸಪೇಟೆಯಲ್ಲಿ ಬಸ್ ನಿಂತಿದ್ದಾಗ ಅವನು ಹೇಳಿದ, ಊಟಕ್ಕೆ ಹೋಗಿ ಬರೋಣ, ಇಲ್ಲಿ ನಾವು ಹೋಗ್ತಾ ಇದ್ವಿ ಬನ್ನಿ ಅಂತ. ನೀವು ಹೋಗಿ ಊಟ ಮಾಡಿ ಬನ್ನಿಯಪ್ಪ, ನಾನು ಬರೋಲ್ಲ, ನಾನು ಇಲ್ಲೇ ಇರ್ತೀನಿ ಅಂದೆ. ಅವರಿಬ್ಬರು ನನ್ನನ್ನು ಬಿಟ್ಟು ಹೊರಟೋದ್ರು, ಯಾವ ನಂಬಿಕೆ ಮೇಲೂ ಗೊತ್ತಿಲ್ಲ.
ಒಬ್ಬರೇ ಇದ್ರಿ.
ನಾನೊಬ್ಬನೇ ಇದ್ದೆ. ತಪ್ಪಿಸ್ಕೊಂಡು ಹೋಗ್ಬಿಡೋಣ ಅಂತ ಮನಸ್ಸು ಬಂತು, ಮನಸ್ಸಲ್ಲಿ ಒಂದ್ಸರಿ ಯೋಚನೆಯು. ಆದರೆ ಅದರಿಂದ ಏನು ಹೆಚ್ಚು ದೊಡ್ಡ ಸಾಧನೆ ಆಗಲಿಕ್ಕಿಲ್ಲ, ಸುಮ್ಮನೆ ಅವ್ರ ಕೆಲಸ ಕಳ್ಕೊತಾರೆ ಅಷ್ಟೇ ಅಂತ ಅಂದ್ಕೊಂಡು 7-8 ಜನ ಒಟ್ಟು ಕೈದಿಗಳು, ಅದರಲ್ಲಿ 2 ಪೊಲಿಟಿಕಲ್ ಕೈದಿಗಳು, ಬಾಕಿಯವರೆಲ್ಲ ಈ ಕಾಫಿ ಪೋಸಾದಲ್ಲಿ ಅರೆಸ್ಟ್ ಆದಂಥವ್ರು. ಆ ಸಮಯದಲ್ಲಿ ಅಲ್ಲಿದ್ದಂಥವ್ರು ಪೊಲಿಟಿಕಲ್ ಕೈದಿಗಳು ಅಂತಂದರೆ AK ಸುಬ್ಬಯ್ಯನವರೊಬ್ಬರು. ನಾನು ಅವರು ಅದ್ರ ಹಿಂದಿನ ದಿವಸ ಅಷ್ಟೇ ಬಂದಿದ್ದರು. ನಾನು AK ಸುಬ್ಬಯ್ಯನವರು ಒಂದು ಸ್ವಲ್ಪ ದಿವಸ, ಒಂದು ವಾರ ಅಲ್ಲಿ ಜೊತೆಯಲ್ಲಿದ್ವಿ. ಜೈಲಿನಲ್ಲಿ ಅವರು ತಂದು ಕೊಡ್ತಾ ಇದ್ದಂಥ ಊಟ ತಿನ್ನೋಕ್ಕಾಗ್ತಿರಲಿಲ್ಲ. ಅದರಲ್ಲಿ ಕಲ್ಲುಗಳೇ ಜಾಸ್ತಿ ಇರ್ತಿದ್ವು. ಅದನ್ನು ಸಾರನ್ನು ಹೀಗೆ ಹಾಕ್ಕೊಂಡು ತಟ್ಟೆ ಒಳಗೆ ಹೀಗೆ ಕೈ ಆಡಿಸಿ ಅದರಲ್ಲಿರೋ ಕಲ್ಲೆಲ್ಲ ತೆಗೆದಾಕಿ ಅದನ್ನೇ ಊಟ ಮಾಡಬೇಕಾದಂಥ ಸ್ಥಿತಿ ಇತ್ತು.
ನಮಸ್ಕಾರ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈಗ ತನ್ನ ಶತಮಾನದ ಸಡಗರ ಸಂಭ್ರಮದಲ್ಲಿದೆ. ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಸಂಘಟನೆಯನ್ನು ಮಾಡ್ತಾ ದೇಶದ ಜನರಲ್ಲಿ ದೇಶಪ್ರೇಮವನ್ನು ಮೂಡಿಸುವಂಥ ಒಂದು ಮಹತ್ತರ ಕಾರ್ಯವನ್ನು ಕಳೆದ 100 ವರ್ಷಗಳಿಂದ ಸಂಘ ಮಾಡ್ತಾ ಬಂದಿದೆ. ಸಂಘ 100 ವರ್ಷ ಹೇಗೆ ಕ್ರಮಿಸ್ತು ಅನ್ನೋದು ಅನೇಕರಿಗೆ ವಿಸ್ಮಯ. ಇಷ್ಟೊಂದು ವರ್ಷ ಒಂದು ಸಂಘಟನೆ ಒಂದಾಗಿರೋದಕ್ಕೆ ಹೇಗೆ ಸಾಧ್ಯ ಅಂತ ಅನೇಕರಿಗೆ ಒಂದು ಆಶ್ಚರ್ಯ ಕೂಡ ಇದೆ. ಆದರೆ ಈ ಸಂಘ 100 ವರ್ಷ ದಾಟುವ ಹಿನ್ನೆಲೆಯಲ್ಲಿ ಅನೇಕರ ಪರಿಶ್ರಮ, ಅನೇಕರ ಬೆವರು, ನೆತ್ತರು, ಕಣ್ಣೀರು ಇದೆಲ್ಲದರ ಕಥೆಗಳಿದೆ. ಅನೇಕರು ಇದಕ್ಕೆ ಆಧಾರ ಸ್ತಂಭವಾಗಿ ಎಲೆಮರೆಯ ಕಾಯಿಯಂತೆ ತಮ್ಮ ಜೀವನವನ್ನು, ತಮ್ಮ ಬದುಕನ್ನು ಸವಸಿದ್ದಾರೆ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅನ್ನುವಂಥ ಮಾತನ್ನು ಸಂಘದಲ್ಲಿ ಆಗಾಗ ಹೇಳೋದುಂಟು. ಅನೇಕ ಅಸಂಖ್ಯಾತ ಕಾರ್ಯಕರ್ತರು ಸ್ವಂತದ ಬದುಕನ್ನು ಸ್ವಲ್ಪವೇ ಇಟ್ಕೊಂಡು, ಆದರೆ ತಮ್ಮ ಇಡೀ ಬದುಕನ್ನು ಸಮಾಜ ಕಾರ್ಯಕ್ಕೋಸ್ಕರ, ಸಂಘ ಕಾರ್ಯಕ್ಕೋಸ್ಕರ ಧಾರೆ ಎರೆದಿರುವಂಥ ಉದಾಹರಣೆಗಳು ಸಾಕಷ್ಟಿದೆ. ಇವತ್ತು ನಾವು ಸಂದರ್ಶನ ಮಾಡ್ತಾ ಇರುವಂತಹ ಒಬ್ಬ ವ್ಯಕ್ತಿ ಅಂತಹ ಎಲೆಮರೆಯ ಕಾಯಿಯಂತೆ ತಮ್ಮ ಬದುಕನ್ನು ಸಮಾಜ ಕಾರ್ಯಕ್ಕೋಸ್ಕರ ಸಮರ್ಪಣೆ ಮಾಡಿದವರು. ಅವರೇ ಪ್ರೊಫೆಸರ್ PV Krishna ಭಟ್ರು. ನಮಸ್ಕಾರ.
ನಮಸ್ಕಾರ.
ಕೃಷ್ಣ ಭಟ್ರು ಶಿವಮೊಗ್ಗದ ಜನರಿಗೆ ಚಿರಪರಿಚಿತರಾಗಿರುವಷ್ಟೇ ಇಡೀ ರಾಜ್ಯದ, ಅಷ್ಟೇಕೆ ಇಡೀ ದೇಶದ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅವರು ಪ್ರಖ್ಯಾತರು. ಅವರು ಶಿವಮೊಗ್ಗದಲ್ಲಿ ಸಂಘದ ಕಾರ್ಯಕರ್ತರಾಗಿ, ಶಿವಮೊಗ್ಗ ನಗರದ ಕಾರ್ಯವಾಹರಾಗಿ, ಹಾಗೆಯೇ ಅನಂತರ ವಿದ್ಯಾರ್ಥಿ ಪರಿಷತ್ತಿನ ಬೇರೆ ಬೇರೆ ಜವಾಬ್ದಾರಿಗಳನ್ನು ನಿರ್ವಹಿಸಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿನ ಅಧ್ಯಕ್ಷರು ಕೂಡ ಆಗಿದ್ದರು. ಜೊತೆಗೆ ಅನೇಕ ಕಾರ್ಯಕರ್ತರನ್ನು ತಯಾರು ಮಾಡಿದರು. ಅವರು ಎಂತೆಂತಹ ಕಾರ್ಯಕರ್ತರನ್ನು ತಯಾರು ಮಾಡಿದರು ಅಂದರೆ ಅದರಲ್ಲಿ ಅನೇಕರು ರಾಜ್ಯದ ಮಂತ್ರಿಗಳಾದರು, ಸ್ಪೀಕರ್ಗಳಾದರು, ಕೇಂದ್ರದ ಸಚಿವರು ಕೂಡ ಆದರು. ಆದರೆ ಇದೆಲ್ಲವುದನ್ನು ನಾನೇನು ಮಾಡಿದ್ದಲ್ಲ, ಅವರಾಗಿ ಬೆಳೆದರು ಅಂತ ಕೃಷ್ಣ ಭಟ್ರು ಬಹಳ ವಿನೀತ ಸ್ವಭಾವದಿಂದ ಈ ಹಿಂದೆ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಕೂಡ ಹೇಳಿದ್ದಾರೆ. ಕೃಷ್ಣ ಭಟ್ರ ಜೊತೆಗೆ ವಿಧಾನ ಪರಿಷತ್ತಿನ ಸದಸ್ಯರಾಗಿಯೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಕಾರ್ಯವನ್ನು ನಿರ್ವಹಿಸಿದಂಥವರು. ಇವತ್ತು ಅವರ ಸಂದರ್ಶನವನ್ನು Hosadigantha digital ಮೀಡಿಯಾಗೋಸ್ಕರ ಇಲ್ಲಿ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಕೃಷ್ಣ ಭಟ್ರೆ, ಸಂಘಕ್ಕೆ ನೀವು ಹೇಗೆ ಆಕರ್ಷಿತರಾದ್ರಿ ಮತ್ತು ನೀವು ಶಾಖೆಗೆ ಹೋಗ್ತಾ ಇದ್ದಾಗಿನ ಸಂಘದ ಪರಿಸ್ಥಿತಿ ಅದರ ಬಗ್ಗೆ ಹೇಳ್ಬೋದಾ?
ಸಂಘದ ಜೊತೆಯಲ್ಲಿ ಸಂಪರ್ಕ ನನಗೆ ಸುಮಾರು 51, 52ನೇ ಇಸ್ವಿನಲ್ಲೇ ಬಂತು ಅಂತ ಅನಿಸುತ್ತೆ. ಶಿವಮೊಗ್ಗದಲ್ಲಿ ಆಂಜನೇಯನ ದೇವಸ್ಥಾನದ ಹಿಂಭಾಗದಲ್ಲಿ ಸಂಘದ ಕಾರ್ಯಾಲಯ ಇತ್ತು. ಅದೇ ವಠಾರದಲ್ಲಿ ನಮ್ಮ ಸೋದರ ಮಾವ ಮನೆ ಮಾಡಿಕೊಂಡಿದ್ದರು. ನಮ್ಮ ತಂದೆ ತೀರಿ ಹೋದ ಮೇಲೆ ನಾನು ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಶಿವಮೊಗ್ಗಕ್ಕೆ ಬಂದೆ. ಸೋದರ ಮಾವನ ಮನೆಯಲ್ಲೇ ಇರ್ತಾ ಇದ್ದೆ. ಅವ್ರ ಮನೆ ಸಂಘದ ಕಾರ್ಯಾಲಯದ ಪಕ್ಕದಲ್ಲೇ ಇದ್ದಿದ್ದರಿಂದ ಆ ಕಾರ್ಯಾಲಯದಲ್ಲಿ ನಡೀತಾ ಇದ್ದಂಥ ಚಟುವಟಿಕೆಗಳು, ಅಲ್ಲಿ ಸೇರ್ತಾ ಇದ್ದಂಥ ಯುವಕರು, ಆಗಿಂದಾಗ್ಗೆ ಕೇಳಿ ಬರ್ತಾ ಇದ್ದಂಥ ಗಟ್ಟಿ ಶಬ್ದಗಳ ಘೋಷಣೆಗಳು ಇತ್ಯಾದಿ ಕಡೆಗೆ ನನ್ನ ಗಮನವೂ ಸೆಳೆಯಲ್ಪಡ್ತು. ಆನಂತರ ಹಾಗೆ ಶಾಖೆಗೂ ಹೋಗೋದು ಪ್ರಾರಂಭ ಆಯಿತು. ಆವಾಗ ಕೃಷ್ಣಸ್ವಾಮಿರಾವ್ ಅವರು ಅಲ್ಲಿ ಪ್ರಚಾರಕರಾಗಿದ್ದರು. ಅವರು ಬಹಳ ಪ್ರೀತಿಯಿಂದ ನಮ್ಮನ್ನೆಲ್ಲರನ್ನು ಮಾತನಾಡಿಸ್ತಾ ಇದ್ದರು. ಅವರ ಪ್ರೀತಿಯ ಕಾರಣಕ್ಕೋಸ್ಕರವಾಗಿ ನಮಗೂ ಒಂದು ಆಕರ್ಷಣೆ ಇತ್ತು. ಶಾಖೆಗೆ ಹೋಗೋದಕ್ಕೆ ನಾನು ಪ್ರಾರಂಭ ಮಾಡಿದೆ. ಆದರೆ ಅದು ಸ್ವಲ್ಪ ಕಾಲ ಮಾತ್ರ ಆಗಿತ್ತು. ಆನಂತರ ನಮ್ಮದು ಮನೆ ಬದಲಾವಣೆ ಆಯಿತು, ನಾನು ಬೇರೆ ಕಡೆ ಹೋದೆ. ಹೀಗಾಗಿ ಶಾಖೆಯ ಸಂಪರ್ಕ ನಂತರ ತಪ್ಪಿತ್ತು. ಆಮೇಲೆ ಪುನಃ ನಾನು ಶಾಖೆಗೆ ಬರೋ ಹಾಗಾಗಿದ್ದು 1956ರಲ್ಲಿ. ನಮ್ಮ ಸ್ನೇಹಿತ ಒಬ್ಬ ಚಂದ್ರಪ್ಪ ಅಂತ ಇದ್ದ. ಜನತಾ ಸರ್ಕಾರದಲ್ಲಿ ಈಶ್ವರಪ್ಪ ಅಂತ ಹೇಳಿ ಮಂತ್ರಿಗಳಾಗಿದ್ದರಲ್ಲ, ಅವರ ಅಣ್ಣ ದೊಡ್ಡವರು.
ಅವರು ನಾನು ಸ್ನೇಹಿತರು. ಅವರ ಒತ್ತಾಯದಿಂದ ಸಂಘದ ಶಾಖೆಗೆ ಹೋಗೋದಕ್ಕೆ ನಾನು ಅನಂತರ ಪ್ರಾರಂಭ ಮಾಡಿದೆ. ಆ ನಂತರ ಪ್ರಾರಂಭ ಮಾಡಿದ ಮೇಲೆ ಆ ಗಂಟು ಬಹಳ ಗಟ್ಟಿಯಾಗಿ ಉಳಿದುಕೊಂಡಿತು. ಆಮೇಲೆ ಸಂಘದ ಅನೇಕ ಹಿರಿಯ ಪ್ರಚಾರಕರವರ ಜೊತೆಯಲ್ಲಿ ಸಂಪರ್ಕಕ್ಕೆ ಬರೋಕ್ಕೆ ಸಾಧ್ಯ ಆಯಿತು. ಅವರ ಮಾತುಗಳಿಂದ, ಅವರ ವ್ಯಕ್ತಿತ್ವದಿಂದ ಒಂದು ಪ್ರಭಾವವೂ ಕೂಡ ನನ್ನ ಮೇಲೆ ಆಯಿತು. ಹೀಗಾಗಿ ಆನಂತರ ಸಂಘದ ಶಾಖೆಗೆ ನಾನು ಹೆಚ್ಚು ನಿಯಮಿತವಾಗಿ ಬರೋದಕ್ಕೆ ಶುರು ಮಾಡಿದೆ. ಸಂಘದಲ್ಲಿ ಜವಾಬ್ದಾರಿಗಳು ಬಂದವು. 1958ರಲ್ಲಿ ಸಂಘದ ಶಿಕ್ಷಾವರ್ಗ ಏನು ನಡೆಯುತ್ತೆ, 3 ವರ್ಷದ ಶಿಕ್ಷಾವರ್ಗ ನಡೆಯುತ್ತೆ. ಪ್ರಥಮ ವರ್ಷದ ಶಿಕ್ಷಾವರ್ಗ ಶಿವಮೊಗ್ಗದಲ್ಲೇ ನಡೆದಿತ್ತು 58ರಲ್ಲಿ. ಆ ಶಿಕ್ಷಾವರ್ಗಕ್ಕೆ ನಾನು ಭಾಗಿಯಾಗಿದ್ದೆ. ಅದರಲ್ಲಿ ಅನೇಕ ಎಲ್ಲ ಅಖಿಲ ಭಾರತೀಯ ಹಿರಿಯರ ಮುಖಂಡರ ಭಾಷಣಗಳನ್ನು ಆ ಸಂದರ್ಭದಲ್ಲಿ ಕೇಳಿದ್ದಾಯಿತು. ಇಡೀ ಪ್ರಾಂತದಿಂದ ಬಂದಿದ್ದಂಥ ಎಲ್ಲ ಸ್ವಯಂ ಸೇವಕರ ಜೊತೆಯಲ್ಲಿ ಒಡನಾಟವೂ ಕೂಡ ಬಂತು. ಸ್ವಾಭಾವಿಕವಾಗಿ ಒಂದು ಸಣ್ಣ ಕುಟುಂಬದಿಂದ, ಸಣ್ಣ ಹಳ್ಳಿಯಿಂದ ಬಂದಂಥವನಿಗೆ ಬೇರೆಯವರ ಜೊತೆಯಲ್ಲಿ ಅಷ್ಟು ವ್ಯಾಪಕವಾಗಿ ಒಡನಾಡ್ತಕ್ಕಂಥ ಒಂದು ಸಂದರ್ಭ, ಸನ್ನಿವೇಶ ನನಗೆ ದೊರೆತಿರಲಿಲ್ಲ. ಮೊಟ್ಟ ಮೊದಲನೇ ಬಾರಿಗೆ ಈ ರೀತಿಯ ಒಂದು ಕ್ಯಾಂಪು, ಕ್ಯಾಂಪಿನ ಜೀವನ, ಕ್ಯಾಂಪಿನಲ್ಲಿ ಜಾತಿ, ಎಲ್ಲ ವರ್ಗದವರ ಜೊತೆಯಲ್ಲಿ ಭೇಟಿ ಒಡನಾಡ್ತಕ್ಕಂಥದ್ದು, ಇದೆಲ್ಲದರ ಒಂದು ಅನುಭವ ನನಗೆ ಮೊಟ್ಟ ಮೊದಲಿಗೆ ಅಲ್ಲೇ ಆಯಿತು ಅಂತ ಹೇಳ್ಬೋದು. ಅಲ್ಲಿಂದ ಹೊರಬಂದ ನಂತರ ನನಗೆ ಸಂಘದ ಜವಾಬ್ದಾರಿಯನ್ನು ಕೊಡಲಾಯಿತು. ಒಂದು ಸಂಘ ಶಾಖೆಯ ಮುಖ್ಯ ಶಿಕ್ಷಕ ಆದೆ. ಮುಖ್ಯ ಶಿಕ್ಷಕಾಗಿ ಆ ಶಾಖೆಯನ್ನು ನಾನು ನಡೆಸ್ತಾ ಇದ್ದೆ. ಇದೇ ರೀತಿ ಕೆಲವು ವರ್ಷಗಳು ಕಳೆದವು. MA ವಿದ್ಯಾಭ್ಯಾಸಕ್ಕೋಸ್ಕರ, BA ಮುಗಿದ ಮೇಲೆ MA ವಿದ್ಯಾಭ್ಯಾಸಕ್ಕೋಸ್ಕರ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿನಲ್ಲೂ ಕೂಡ ಸಂಘದ ಕಾರ್ಯಾಲಯದಲ್ಲಿ ಸ್ವಲ್ಪ ದಿವಸ ಇದ್ದೆ. ಇನ್ನೊಂದು ಪ್ರತ್ಯೇಕ ಕೊಠಡಿ ಮಾಡಿಕೊಂಡಿದ್ದಾಗಲೂ ಕೂಡ ಅದು ಸಮೀಪದಲ್ಲೇ ಇದ್ದಿದ್ದರಿಂದ ಸಂಘದ ಜವಾಬ್ದಾರಿಯೂ ಇತ್ತು. ಒಂದು ಸಂಘದ ಜವಾಬ್ದಾರಿಯನ್ನು ಇಲ್ಲಿ ನಿರ್ವಹಿಸ್ತಕ್ಕಂಥ ಒಂದು ಸಂದರ್ಭವೂ ಬಂತು. ಹೀಗೆ ಸಂಘದ ಜೊತೆಯಲ್ಲಿ ನನ್ನ ಸಂಬಂಧ, ಒಡನಾಟ ನಿರಂತರವಾಗಿ ಮುಂದುವರಿತು. 1968ರಲ್ಲಿ ನಾನು ಸಂಘದ ತೃತೀಯ ವರ್ಷದ ಶಿಕ್ಷಣಕ್ಕೋಸ್ಕರವಾಗಿ ನಾಗ್ಪುರಕ್ಕೆ ಹೋದೆ. ಈಗ ಹೇಳಬೇಕು, ನೆನಪು ಮಾಡ್ಕೊಂಡು ಹೇಳಬೇಕು ಅಂತಂದರೆ, ಭಾಗವತರವರು ಕೂಡ ಆ ಸಂದರ್ಭದಲ್ಲಿ ಶಿಕ್ಷಾವರ್ಗದಲ್ಲಿಯೇ ಇರ್ತಾಯಿದ್ರು. ನಾನು ಅವ್ರ ಶಿಕ್ಷಾರ್ಥಿ ಅಂತ ಅಂದ್ಕೊಂಡಿದ್ದೆ, ಆದರೆ ಅವರೇ ನೆನಪು ಮಾಡಿಕೊಟ್ರು ನನಗೆ. 68ರಲ್ಲಿ ಅವರು ಶಿಕ್ಷಕರಾಗಿ ಬಂದಿದ್ದರಂತೆ. ಅಲ್ಲಿ ಅವರು ಇರ್ತಾಯಿದ್ರು, ಪರಿಚಯ ಆಗಿತ್ತು ನನಗೆ. ಅವ್ರ ಶಿಕ್ಷಕರು ಶಿಕ್ಷಾರ್ಥಿನೂ ನನಗೆ ಆ ಸಂದರ್ಭದಲ್ಲಿ ಗೊತ್ತೇ ಇರಲಿಲ್ಲ. ಅಂತೂ ಅವ್ರ ಜೊತೆಯಲ್ಲಿ ಆ ಸಂದರ್ಭದಲ್ಲಿ ಸ್ನೇಹನೂ ಕೂಡ ಆಗಿತ್ತು. 68ರಲ್ಲಿ ಸಂಘದ ಶಿಕ್ಷಾವರ್ಗ ನಡೀತು. ವಿದ್ಯಾರ್ಥಿ ಪರಿಷತ್ತಿನಲ್ಲಿ ಕೆಲಸ ಮಾಡೋದಕ್ಕೋಸ್ಕರವಾಗಿ ಒಂದು ಸೂಚನೆ ಕೊಡಲಾಯಿತು ಸಂಘದ ಕಡೆಯಿಂದಲೇ. ಹಾಗಾಗಿ ನನ್ನ ಪ್ರವೇಶ ವಿದ್ಯಾರ್ಥಿ ಪರಿಷತ್ನಲ್ಲಿ ಆಯಿತು. ಆಮೇಲೆ
ವಿದ್ಯಾರ್ಥಿ ಪರಿಷತ್ನಲ್ಲಿ ನೀವು ಸಂಘದ ಕಾರ್ಯಕರ್ತರಾಗಿದ್ದರೂ ಕೂಡ ಬೇರೆ ಬೇರೆ ಜವಾಬ್ದಾರಿಗಳನ್ನು ನಿರ್ವಹಿಸಿದ್ರಿ. ಆನಂತರ ಅಖಿಲ ಭಾರತ ಅಧ್ಯಕ್ಷರು ಕೂಡ ನೀವು ಆಗಿದ್ರಿ.
ಅಂಥ ಸಂದರ್ಭದಲ್ಲಿ ನೀವು ಎದುರಿಸಿದಂಥ ಸವಾಲುಗಳು ಮತ್ತು ವಿದ್ಯಾರ್ಥಿ ಪರಿಷತ್ತಿನ ಒಂದು ಶೈಶವಾವಸ್ಥೆಯಿಂದ ಅದನ್ನು ಎತ್ತರಕ್ಕೆ ಏರಿಸಿದಂಥದ್ದು, ಇದನ್ನು ಸ್ವಲ್ಪ ವಿವರಿಸ್ಬೋದಾ?
ಸವಾಲುಗಳು ಅಂತ ನನಗೆ ಏನೂ ಅನ್ನಿಸ್ತಾನೇ ಇಲ್ಲ. ಕೆಲಸ ಮಾಡ್ತಾ ಹೋದ್ವಿ, ಮಾಡಬೇಕಾದ್ರೆ ಪರಿಸ್ಥಿತಿಗಳು ಅಷ್ಟೊಂದೇನು ನಮಗೆ ಹಿತಕರವಾಗಿ ಅನುಕೂಲವಾಗಿ ಏನೂ ಇರಲಿಲ್ಲ. ವಿರೋಧದ ವಾತಾವರಣವೇ ಬಹುಮಟ್ಟಿಗೆ ಸಮಾಜದಲ್ಲಿ ಅವತ್ತಿನ ಸಂದರ್ಭದಲ್ಲಿ ಇತ್ತು. ಅದರ ಮಧ್ಯದಲ್ಲಿನೇ ನಾವು ಕೆಲಸ ಮಾಡಬೇಕಾಗಿತ್ತು. ಅದೇ ನಮಗೆ ಸ್ವಾಭಾವಿಕ ಅಂತ ಅನಿಸ್ಬಿಟ್ಟಿತ್ತು. ನಮಗೇನು ಬಹಳ ಯಾರೋ ವಿರೋಧ ಮಾಡ್ತಿದ್ದಾರೆ, ಅದನ್ನು ಎದುರಿಸ್ಕೊಂಡು ಮಾಡ್ತಾ ಇದ್ದೀವಿ ಅಂತನ್ನೋ ಆ ಯೋಚನೆಗಳು ನಮಗೇನು ಬರ್ತಾನೆ ಇರಲಿಲ್ಲ. ಇದು ಇರೋವಂಥ ಪರಿಸ್ಥಿತಿ ಹೀಗೇನೆ ಇದು, ಇದರಲ್ಲಿ ನಾವು ಮಾಡಬೇಕು ಅಂತ ಅಂದ್ಕೊಂಡು ಅದಕ್ಕೆ ನಾವು ಒಗ್ಗಿಕೊಂಡು ಬಿಟ್ಟಿದ್ವಿ. 68ರಲ್ಲಿ ನಾನು ಇದನ್ನು ಮುಗಿಸ್ಕೊಂಡು ಬಂದೆ, ತೃತೀಯ ವರ್ಷದ ಶಿಕ್ಷಾ ವರ್ಗವನ್ನು ಮುಗಿಸ್ಕೊಂಡು ಬಂದೆ. ಶಿವಮೊಗ್ಗ ನಗರದಲ್ಲಿ ಸಂಘದ ಜವಾಬ್ದಾರಿನೂ ಇತ್ತು ನನಗೆ ಅವಾಗ. ಸಂಘದಲ್ಲಿ ಮೊದಲು ಭಾಗ ಕಾರ್ಯವಾಹರಾಗಿ ಆನಂತರ ನಗರ ಸಹಕಾರ್ಯವಾಹನಾಗಿ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಹಿರಿಯೂರು ಕೃಷ್ಣಮೂರ್ತಿಗಳು ಅದೇ ಸಮಯಕ್ಕೆ ಶಿವಮೊಗ್ಗಕ್ಕೆ ಬಂದಿದ್ದರು. ಅವ್ರಿಗೂ ಕೂಡ ಅದೇ ರೀತಿಯ ಒಂದು ಜವಾಬ್ದಾರಿ ಇತ್ತು. ಆಗ ನನಗೆ ವಿದ್ಯಾರ್ಥಿ ಪರಿಷತ್ನಲ್ಲಿ ಕೆಲಸ ಮಾಡಬೇಕು ಅಂತನ್ನೋ ರೀತಿಯಲ್ಲಿ ಒಂದು ಸೂಚನೆ ಬಂತು. ದಾವಣಗೆರೆಯಲ್ಲಿ ಒಂದು ವಿದ್ಯಾರ್ಥಿ ಪರಿಷತ್ತಿನ ಅಭ್ಯಾಸ ವರ್ಗ ನಡೀತು. ಆ ಅಭ್ಯಾಸ ವರ್ಗಕ್ಕೆ ನನ್ನನ್ನು ಬರೋ ಹಾಗೆ ನಾನು ಹೋಗಬೇಕಾಗಿತ್ತು, ಅದಕ್ಕೆ ಅದರಲ್ಲಿ ಹೋಗಿದ್ದೆ. ಅಲ್ಲಿ ನನ್ನನ್ನು ವಿದ್ಯಾರ್ಥಿ ಪರಿಷತ್ತಿನ ಪ್ರಾಂತ ಕಾರ್ಯದರ್ಶಿ ಅಂತ ಹೇಳಿ ಒಂದು ಘೋಷಣೆಯನ್ನು ಮಾಡಿದರು. ಸಂಘದ ಕಡೆಯಿಂದ ಈ ಒಂದು ಸೂಚನೆ ಬಂದಿತ್ತು, ನಾನು ವಿದ್ಯಾರ್ಥಿ ಪರಿಷತ್ತಿನಲ್ಲಿ ಕೆಲಸ ಮಾಡಬೇಕು ಅಂತ. ವೆಂಕೋಬರಾವ್ ಅವರು ಆವಾಗ ಪ್ರಾಂತ ಸಂಘಟನಾ ಕಾರ್ಯದರ್ಶಿಗಳಾಗಿದ್ದರು. ಅದಾಗಿ ಅದರ ಮುಂದಿನ ವರ್ಷ ನನಗೇನೆ ಆ ಜವಾಬ್ದಾರಿ ಬಂತು, ಸಂಘಟನಾ ಕಾರ್ಯದರ್ಶಿಯಾಗಿ ನನಗೆ ಕೆಲಸ ಮಾಡುವಂಥ ಅವಕಾಶ ಬಂತು. ಆ ಸಂದರ್ಭದಲ್ಲಿ ನನಗೆ ಎರಡು ಜವಾಬ್ದಾರಿ ಇತ್ತು. ಒಂದು ಕಡೆ ಸಂಘದ ಭಾಗ ಕಾರ್ಯವಾಹಿನೂ ನಗರ ಸಹಕಾರ್ಯವಾಹಿನೂ ಇದ್ದೆ, ಇನ್ನೊಂದು ಕಡೆ ವಿದ್ಯಾರ್ಥಿ ಪರಿಷತ್ತಿನ ಪ್ರಾಂತದ ಜವಾಬ್ದಾರಿಯೂ ಇತ್ತು. ಎರಡೂ ಜವಾಬ್ದಾರಿಗಳಲ್ಲಿ ಮುಂದುವರಿಬೇಕು ಅಂತನ್ನೋದು ಸಂಘದ ಅಧಿಕಾರಿಗಳ ಅಪೇಕ್ಷೆ ಆಗಿತ್ತು. ನಾನು ಕೃಷ್ಣಪ್ಪನವ್ರಿಗೆ ಹೇಳಿದೆ, ಎರಡೂ ಜವಾಬ್ದಾರಿ ಇದ್ದರೆ ಎರಡಕ್ಕೂ ನ್ಯಾಯ ಮಾಡೋಕ್ಕಾಗತ್ತೆ ಅಂತ ನನಗೆ ಅನ್ನಿಸ್ತಾ ಇಲ್ಲ, ಅದಕ್ಕೋಸ್ಕರವಾಗಿ ಯಾವುದಾದ್ರೂ ಒಂದರಿಂದ ನನ್ನನ್ನು ಮುಕ್ತಗೊಳಿಸಿ ಅಂತ ಹೇಳಿ. ಅವರು ಒತ್ತಾಯ ಮಾಡಿದರು, ಇಲ್ಲ ನೀವು ಹೀಗೆ ಮುಂದುವರಿ, ನೀ ಎಷ್ಟು ಮಾಡ್ತೀಯೋ ಅಷ್ಟು ಮಾಡು ಸಾಕು, ಪರವಾಗಿಲ್ಲ ಅಂತ ಹೇಳಿ. ಇಲ್ಲ, ನನಗೆ ಮನಸ್ಸಿಗೆ ಸಮಾಧಾನ ಆಗ್ತಾ ಇಲ್ಲ, ಅದಕ್ಕೋಸ್ಕರವಾಗಿ ಬೇಡ ಅಂತ ಹೇಳಿದೆ. ಹಾಗಾಗಿ ವಿದ್ಯಾರ್ಥಿ ಸಂಘದ ಜವಾಬ್ದಾರಿಯಿಂದ ನಾನು ಮುಕ್ತನಾಗಿ ವಿದ್ಯಾರ್ಥಿ ಪರಿಷತ್ತಿಂದ ಜವಾಬ್ದಾರಿಯನ್ನು ಆನಂತರ ತೆಗೆದುಕೊಂಡೆ. ಆನಂತರ ಆವಾಗ ವಿದ್ಯಾರ್ಥಿ ಪರಿಷತ್ತಿನ ಶಾಖೆಗಳಿದ್ದಿದ್ದು ಬಹಳ ಕಡಿಮೆ, ಒಂದು 10-12 ಶಾಖೆಗಳು ಇಡೀ ಪ್ರಾಂತದಲ್ಲಿದ್ದವು. ಸೊ ನಂದು ಒಂದು ಪ್ರವಾಸ ಪ್ರಾರಂಭವಾಯಿತು. ಪ್ರಮುಖವಾಗಿ ಆ ಸಂದರ್ಭದಲ್ಲಿ ಬೆಂಗಳೂರು ಮತ್ತು ಹುಬ್ಬಳ್ಳಿಗೆ ನನ್ನ ಪ್ರವಾಸ ಹೆಚ್ಚು ಪ್ರಮಾಣದಲ್ಲಿ ನಡೀತಾ ಇತ್ತು. ಹುಬ್ಬಳ್ಳಿಗಂತೂ ಬಹಳ ಬಹಳ ಫ್ರೀಕ್ವೆಂಟಾಗಿ ನಾನು ಹೋಗಿ ಬರ್ತಕ್ಕಂಥದ್ದು ನಡೆದಿತ್ತು. ಅಲ್ಲಿ ಒಂದು ಕಾರ್ಯಕರ್ತರ ತಂಡವೂ ಕೂಡ ಆ ಸಮಯದಲ್ಲಿ ನಡೀತು. ಅದಕ್ಕಿಂತ ಮುಂಚೆ 72, 73, 74ರಲ್ಲಿ ವಿದ್ಯಾರ್ಥಿ ಪರಿಷತ್ತಿನ ಅನೇಕ ಪ್ರಾಂತದ್ದು ಅಖಿಲ ಭಾರತೀಯ ಚಟುವಟಿಕೆಗಳು, ಅಖಿಲ ಭಾರತೀಯ ಸಮ್ಮೇಳನಗಳು ಇತ್ಯಾದಿ ನಡೆದವು. ಅದರಲ್ಲಿ ಪಾಲ್ಗೊಳ್ತಕ್ಕಂಥ ಒಂದು ಅವಕಾಶವೂ ಕೂಡ ನನಗೆ ಒದಗಿ ಬಂದಿತ್ತು. ಬಹುಶಃ 72ರಲ್ಲಿ ಅಂತ ಕಾಣುತ್ತೆ, ಬೆಂಗಳೂರಿನಲ್ಲಿ ಒಂದು ಅಖಿಲ ಭಾರತೀಯ ಅಭ್ಯಾಸ ವರ್ಗ ಆ ಸಂದರ್ಭದಲ್ಲಿ ನಡೆದಿತ್ತು.
ಅದನ್ನು ವ್ಯವಸ್ಥೆ ಮಾಡುವಂಥ ಒಂದು ಜವಾಬ್ದಾರಿಯು ನನಗೆ ಬಂತು. ಹೀಗಾಗಿ ಆ ಸಂದರ್ಭದಲ್ಲಿ ವಿದ್ಯಾರ್ಥಿ ಪರಿಷತ್ತಿನ ಸಂಘಟನೆಗೋಸ್ಕರವಾಗಿ ಪ್ರಾಂತದಿಂದ ಒಂದಿಷ್ಟು ಪ್ರವಾಸ ಮಾಡುವಂಥದ್ದು ನಡೀತು. 1975ರಲ್ಲಿ ಆವಾಗಲೇ ಇಂದಿರಾ ಗಾಂಧಿಯವರು ಚುನಾವಣೆಯಲ್ಲಿ ಸೋತು ಸದಸ್ಯತ್ವವನ್ನು ಕೂಡ ರದ್ದಾಗಿ ಅವರು ದೇಶದ ಮೇಲೆ ಎಮರ್ಜೆನ್ಸಿ ತಗೊಂಡು ಬಂದಿದ್ದು. ಆ ಸಂದರ್ಭದೊಂದು ಬಹಳ ಕುತೂಹಲಕರವಾಗಿಂಥ ಒಂದು ಘಟನೆ ಅದು. ಅದರ ಹಿಂದಿನ ದಿವಸ ಚಿಕ್ಕಮಗಳೂರಿನಲ್ಲಿ ಒಂದು ಮದುವೆ ಇತ್ತು. ಆ ಮದುವೆಗೆ ನಾನು ಹೋಗಿದ್ದೆ. ಅಲ್ಲಿಂದ ಮಾರನೇ ದಿವಸ ದಾವಣಗೆರೆಗೆ, ಅಲ್ಲಿ ಒಂದು ದಾವಣಗೆರೆಯಲ್ಲಿ ಪ್ರಾಂತದ ಅಭ್ಯಾಸ ವರ್ಗ ನಡಿಬೇಕಾಗಿತ್ತು. ರೈಲಿನಲ್ಲಿ ಬಂದು ದಾವಣಗೆರೆಯಲ್ಲಿ ಪ್ರಾಂತ ಅಭ್ಯಾಸ ವರ್ಗಕ್ಕೆ ಅಂತ ಹೇಳಿ ನಾನು ಬಂದೆ. ನಾನು ನನ್ನ ಶ್ರೀಮತಿಯವ್ರ ಜೊತೆಯಲ್ಲಿದ್ದರು. ನನ್ನ ತಂಗಿ ಇದ್ಲು ದಾವಣಗೆರೆಯಲ್ಲಿ, ಅವ್ರ ಮನೆಯಲ್ಲೇ ಉಳ್ಕೊಂಡಿದ್ವಿ. ಮಾರನೇ ದಿವಸ ಬೆಳಗ್ಗೆ ಅಭ್ಯಾಸ ವರ್ಗದ ಜಾಗಕ್ಕೆ ನಾವು ಹೋಗಬೇಕಾಗಿತ್ತು. ಅಷ್ಟೊತ್ತಿಗೆ ತುರ್ತು ಪರಿಸ್ಥಿತಿಯ ಘೋಷಣೆಯೂ ಆಗಿತ್ತು. ಪೊಲೀಸ್ನವರು ಒಂದು ಅನೌನ್ಸ್ಮೆಂಟನ್ನು ಇಡೀ ನಗರದಲ್ಲಿ ಮಾಡಿದರು. ತುರ್ತು ಪರಿಸ್ಥಿತಿಯ ಘೋಷಣೆಯಾಗಿದೆ, ಯಾವುದೇ ಸಭೆ ಸಮಾರಂಭಗಳು, ಯಾವುದೇ ಆ ರೀತಿಯ ಸಾರ್ವಜನಿಕ ಕಾರ್ಯಕ್ರಮಗಳು ನಡೆಯೋ ಹಾಗಿಲ್ಲ, ಅದರಿಂದ ಅದೆಲ್ಲವನ್ನೂ ನಿರ್ಬಂಧಿಸಲಾಗಿದೆ, ಅದನ್ನೇನಾದ್ರೂ ಮಾಡಿದರೆ ತೀವ್ರವಾದ ಕ್ರಮವನ್ನು ಕೈಗೊಳ್ಳಲಾಗುತ್ತೆ ಅಂತ ಹೇಳಿ ಒಂದು ಅನೌನ್ಸ್ಮೆಂಟ್ ಮಾಡಿದರು. ನಮ್ಮದು ಅಭ್ಯಾಸ ವರ್ಗ ನಿಶ್ಚಯ ಆಗಿಬಿಟ್ಟಿತ್ತು. ಬೇರೆ ಬೇರೆ ಕಡೆಗಳಿಂದ ಎಲ್ಲ ಕಾರ್ಯಕರ್ತರು ಕೂಡ ಬಂದಿದ್ದರು. ಹಾಗಾಗಿ ಅದನ್ನು ಇದ್ದಕ್ಕಿದ್ದಂತೆಯೇ ಕೈ ಬಿಡೋಕ್ಕೆ ಸಾಧ್ಯವಾಗೋ ಹಾಗಿರಲಿಲ್ಲ. ಚೀಸು ಕೃಷ್ಣ ಶೆಟ್ಟಿ ಅವರು ಅವಾಗ ದಾವಣಗೆರೆಯಲ್ಲಿ ನಮ್ಮ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯದರ್ಶಿಯಾಗಿದ್ದಂಥವರು, ಶ್ರೀನಿವಾಸ್ ಅಂತ ಹೇಳಿ ಇನ್ನೊಬ್ಬರು ಕಾರ್ಯಕರ್ತರು ಇದ್ದರು ಆ ಸಮಯದಲ್ಲಿ. ಅವರು ಎಲ್ಲ ಒಂದು ವ್ಯವಸ್ಥೆ ಮಾಡಿದರು. ಪೊಲೀಸ್ನವರು ಅವರನ್ನು ಕರೆದು ಹೇಳಿದರು, ಇದನ್ನೆಲ್ಲ ಕೈ ಬಿಡಬೇಕು, ಇದನ್ನೆಲ್ಲ ರದ್ದುಪಡಿಸ್ಬೇಕು ಅಂಥೇಳಿ. ಇವ್ರು ಬಂದು ಏನು ಮಾಡೋದು ಅಂತ ಕೇಳಿದರು ನನ್ನನ್ನು. ನಾನು ಹೇಳಿದೆ, ಇವಾಗ ಹೊರಗಡೆಯಿಂದ ಬರೋರೆಲ್ಲರೂ ಬಂದುಬಿಟ್ಟಿದ್ದಾರೆ, ಬಂದಿರೋರನ್ನು ನಮಗೇನು ತಡೆಯೋಕ್ಕಾಗೋಲ್ಲ, ಅದಕ್ಕೋಸ್ಕರವಾಗಿ ಬಂದಿರೋರಿಗೆ ಏನಾದರೂ ವ್ಯವಸ್ಥೆ ಮಾಡಬೇಕಾಗತ್ತೆ, ವ್ಯವಸ್ಥೆ ಮಾಡಿ ಅವರನ್ನು ಕಳಿಸ್ಕೊಡ್ತೀವಿ, ಕಾರ್ಯಕ್ರಮ ನಾವೇನು ಮಾಡೋಲ್ಲ ಅಂತ ಪೊಲೀಸ್ನವ್ರಿಗೆ ಹೇಳಿಬಿಡಿ ಅಂತಂದೆ. ಆಮೇಲೆ ದಾವಣಗೆರೆ ನಗರದ ಹೊರಭಾಗದಲ್ಲಿ ಒಂದು ಶೆಡ್ ಇದಿತ್ತು, ವರ್ಕ್ಶಾಪ್ ಒಂದು ಗ್ಯಾರೇಜು, ಅಲ್ಲಿಗೆ ಶಿಫ್ಟ್ ಮಾಡಿದ್ವಿ ನಾವು.
ಗ್ಯಾರೇಜ್.
ಎಲ್ಲರನ್ನೂ ಅಲ್ಲಿಗೆ ಬರೋಕ್ಕೆ ಹೇಳಿ ಬೆಳಗ್ಗಿಂದ ಸಾಯಂಕಾಲ ಮದನ್ ದಾಸ್ ಜಿ ಎನ್ನುವ ಅಖಿಲ ಭಾರತೀಯ ಸಂಘಟನಾ ಕಾರ್ಯದರ್ಶಿಯಾಗಿದ್ದವರು, ಅವರು ಬಂದಿದ್ದರು ಆ ಸಮಯದಲ್ಲಿ. ಅಲ್ಲಿ ನಮ್ಮ ಅಭ್ಯಾಸ ವರ್ಗ ನಡೀತು ಬೆಳಗಿಂದ ಸಾಯಂಕಾಲದವರೆಗೆ. ಹುಬ್ಬಳ್ಳಿ ನಗರದಲ್ಲಿ ಇರುವಂಥ ನಮ್ಮ ಕಾರ್ಯಕರ್ತರು ಶ್ರೀಕಾಂತ್ ಜೋಶಿ ಅಂತ ಹೇಳಿ ಇದ್ದರು ಅವಾಗ, ಅವರ ಇದಕ್ಕೆ ಬಂದಿದ್ದರು ಬೈಠಕ್ಕಿಗೆ. ಅವ್ರಿಗೆ ಹೇಳಿದ್ವಿ, ನೀವು ಅಲ್ಲಿ ದೂರದಲ್ಲಿ ನಿಂತ್ಕೊಂಡಿರಿ ಹೊರಗಡೆಯಿಂದ, ಅಲ್ಲಿಂದ ಏನಾದ್ರು ಪೊಲೀಸ್ ಜೀಪ್ಗಳು ಬರುತ್ತೆ ಅಂತ ಅನ್ನೋದು ಕಂಡು ಬಂದರೆ ತಕ್ಷಣ ಸೂಚನೆ ಕೊಡಿ, ನಾವು ಇಲ್ಲಿಂದ ಚೆದರಿ ಬಿಡ್ತೀವಿ ಅಂತ ಹೇಳಿ ಅವರನ್ನು ಅಲ್ಲಿ ಹೊರಗಡೆ ನಿಲ್ಲಿಸಿ ನಾವು ಇಲ್ಲಿ ಬೆಳಗಿನ ಸಂಜೆವರೆಗೂ ಎಲ್ಲ ಬೈಠಕ್ ನಡೀತು. ಅದಾದಮೇಲೆ ಸಾಯಂಕಾಲ ಸಾರ್ವಜನಿಕ ಸಭೆ ಮಾಡಿ ನಾವೇನು ನಿರ್ಣಯ ಕೈಗೊಂಡಿದ್ವಿ ಅದನ್ನು ಎಲ್ಲರಿಗೂ ತಿಳಿಸಿದ್ದಾಯಿತು. ಅವತ್ತಿನ ದಿವಸದ್ದು ನಾನು ಮನೆಯಿಂದ ಹೊರಡಬೇಕಾದ್ರೆ ಹೇಳಿದ್ದೆ, ಬೈಠಕ್ಕಿಗೆ ಹೋಗ್ತಾ ಇದ್ದೀನಿ, ವಾಪಸ್ ಬರ್ತೀನೋ ಇಲ್ವೋ ಗೊತ್ತಿಲ್ಲ, ಅಕಸ್ಮಾತ್ ಬರದೇ ಹೋದರೆ ಅರೆಸ್ಟ್ ಆಗಿದೆ ಅಂತ ತಿಳ್ಕೊಂಡು ಬಿಡಿ ಅಂತ ಹೇಳಿ ಹೊರಟಿದ್ದೆ ಮನೆಯಿಂದ ನಾನು.
ಅವತ್ತೇನು ಅರೆಸ್ಟ್ ಆಗಲಿಲ್ಲ. ಅಲ್ಲಿಂದ ನಾನು ವಾಪಸ್ ಬಂದೆ. ವಾಪಸ್ ಬಂದು ಮೇಲೆ ವಿದ್ಯಾರ್ಥಿ ಪರಿಷತ್ತಿನ ಚಟುವಟಿಕೆಗಳು ಮಾಮೂಲಾಗಿ ನಡೀತಾ ಇತ್ತು. ತುರ್ತು ಪರಿಸ್ಥಿತಿಯನ್ನು ವಿರೋಧ ಮಾಡಿ ಎಲ್ಲ ಕಡೆ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ನಾವು ಒಂದು ಕರೆ ಕೊಟ್ಟಿದ್ವಿ ಆ ಸಮಯದಲ್ಲಿ. ಆದರೆ ಎಲ್ಲೂ ಆ ರೀತಿ ಪ್ರತಿಭಟನೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಲಿಲ್ಲ. ಸಣ್ಣ ಸಣ್ಣದಕ್ಕೆ ನಮ್ಮ ಕಾರ್ಯಕರ್ತರು ಅಲ್ಲಲ್ಲಿ ಪ್ರತಿಭಟನೆ ಮಾಡಿದರು. ಯಾಕೆಂತಂದರೆ ಪೊಲೀಸ್ನವರು ನಿರ್ಬಂಧ ಇಷ್ಟೊಂದು ಬಲವಾಗಿದ್ದರಿಂದ ಅದು ಯಾವುದೇ ರೀತಿಯ ಸಾರ್ವಜನಿಕ ಚಟುವಟಿಕೆಗಳಿಗೆ ಅವಕಾಶ ಇರಲಿಲ್ಲ. ಮುಂದಿನ ಒಂದು 25 ದಿವಸ ನಮ್ಮದು ಒಂದು ರೀತಿಯಲ್ಲಿ ಬೆಂಕಿ ಮೇಲೆ ಕೂತ್ಕೊಂಡಂತೆ ಇರ್ತಕ್ಕಂಥ ಸ್ಥಿತಿ ಇತ್ತು. ನನಗೊಂದು ಸೂಚನೆ ಬಂದಿತ್ತು, ನಿಮ್ಮನ್ನು ಅರೆಸ್ಟ್ ಮಾಡಬಹುದು ಅಂತ ಹೇಳಿ. ಸಾಮಾನ್ಯವಾಗಿ ಆವಾಗ ಏನಂತಂದರೆ ರಾತ್ರಿ ಹೊತ್ತು ಮನೆಗೆ ಬಂದು ಅರೆಸ್ಟ್ ಮಾಡ್ತಾಯಿದ್ರು ಮಧ್ಯರಾತ್ರಿ ಆದಮೇಲೆ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೆ ಅಂತಂದರೆ ನಮ್ಮ ಮನೆಯಲ್ಲಿ ಮಲ್ಕೊಳ್ತಾ ಇರಲಿಲ್ಲ. ನಾನು ನಮ್ಮ ಸಂಘದ ಸ್ವಯಂ ಸೇವಕರೊಬ್ಬರು ಗೋಪಾಲ್ ಶಾಸ್ತ್ರಿಗಳು ಅಂತಿದ್ದರು, ಅವ್ರ ಮನೆಯಲ್ಲಿ ಹೋಗಿ ರಾತ್ರಿ ಅಲ್ಲಿ ಮಲ್ಕೊಂಡು ಬೆಳಗ್ಗೆ ಎದ್ದು ಬರ್ತಾಯಿದ್ದೆ. ಯಾಕೆಂದರೆ ರಾತ್ರಿ ಮನೆಯಲ್ಲಿದ್ದರೆ ಮನೆಯಲ್ಲರೂ ಬಂದು ಅರೆಸ್ಟ್ ಮಾಡ್ತಾರೆ ಅಂತ ಅನ್ನೋ ಕಾರಣಕ್ಕೋಸ್ಕರವಾಗಿ. ಹೀಗೆ ಒಂದು 20-25 ದಿವಸ ಕಳೆಯಿತು. ಆ ನಂತರ ಬಾಕಿ ಚಟುವಟಿಕೆಗಳು ನಮ್ಮದು ಮಾಮೂಲಾಗಿ ನಡೀತಾ ಇದ್ವು. ವಿದ್ಯಾರ್ಥಿ ಪರಿಷತ್ತಿನ ಚಟುವಟಿಕೆಗಳು ಅದು ಇದು ಸಾಮಾನ್ಯವಾಗಿ ಕಾರ್ಯಕ್ರಮಗಳು ನಡೀತಾ ಇದ್ವು. ಆ ನಂತರ ನಾನು ಈ ನಡುವೆ ಒಂದು ಪ್ರವಾಸನೂ ಮಾಡಿ ಬಂದೆ. ಧಾರವಾಡ, ಬೆಳಗಾಮು ಆ ಕಡೆ ಎಲ್ಲ ಒಂದು ಪ್ರವಾಸ ಮಾಡ್ಕೊಂಡು ಬಂದೆ. ಆ ಸಮಯದಲ್ಲಿ ಯಾವತ್ತಾದ್ರೂ ಯಾವುದೇ ಕ್ಷಣದಲ್ಲಾದ್ರೂ ಅರೆಸ್ಟ್ ಆಗಬಹುದು ಅಂತನ್ನುವಂಥ ಒಂದು ನಿರೀಕ್ಷೆ ಇದ್ದೇ ಇತ್ತು. ಕೊನೆಗೆ ಒಂದು ದಿವಸ ತೀವ್ರವಾಯಿತು ಈ ಸುದ್ದಿ, ಇವತ್ತು ನಾಳೆ ಹಾಗೇನೆ ಅರೆಸ್ಟ್ ಆಗಿಬಿಡ್ಬೋದು ಅಂತನ್ನುವಂಥ ಸುದ್ದಿಯು ನನಗೂ ಬಂತು. ಯಾರೋ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಇದ್ದವರು ಯಾರೋ ಸುದ್ದಿ ಕೊಡ್ತಾಯಿದ್ರು ಈ ರೀತಿ. ಸರಿ, ನಾನು ಸಾಮಾನ್ಯವಾಗಿ ಮನೆಯಲ್ಲಿ ಬಂದು ಅರೆಸ್ಟ್ ಮಾಡ್ತಾ ಇದ್ದಿದ್ದರಿಂದ ನಾನೇನು ಯೋಚನೆ ಮಾಡಿದೆ, ಅದಾಗಿ ಒಂದೆರಡು ದಿವಸಕ್ಕೆ ನಮ್ಮ ತಂದೆಯವರು ವೈದಿಕ ಬರೋದಿತ್ತು. ಅದಕ್ಕೋಸ್ಕರ ಮನೆಯಲ್ಲಿ ಇದ್ರಿಂದ ಅಪಾಯ ಇದ್ದೇ ಇದೆ ಅಂತ ಅಂದ್ಕೊಂಡು ನಾನು ನಮ್ಮ ಊರಿಗೆ ಹೋಗ್ಬಿಡ್ಬೇಕು ಹಳ್ಳಿಗೆ ಅಂತ ಹೇಳಿ ತೀರ್ಮಾನ ಮಾಡಿ ಅವತ್ತಿನ ದಿವಸ ನಮ್ಮ ಸೋದರ ಮಾವನ ಮನೆಯಲ್ಲಿ ಹೋಗಿ ಮಲ್ಕೊಂಡೆ. ಎಲ್ಲ ಒಂದೆರಡು ಮೂರು ಕಾಗದಗಳನ್ನು ಬರೆದಿಟ್ಟು ರಾತ್ರಿ 12 ಗಂಟೆ ಹೊತ್ತಿಗೆ ಇನ್ನೇನು ಮಲಗಕ್ಕೆ ಅಂತ ಹೇಳಿ ಹಾಸಿಗೆ ಹತ್ರ ಹೋದೆ. ಅಷ್ಟೊತ್ತಿಗೆ ಪೊಲೀಸ್ನವ್ರು ಬಂದಿದ್ದು, ವ್ಯಾನ್ ಬಂದಿದ್ದು ಗೊತ್ತಾಯಿತು. ಪೊಲೀಸ್ ವ್ಯಾನ್ ಬಂತು, ಮನೆ ಬಾಗಿಲಲ್ಲಿ ನಿಂತ್ಕೊಂತು, ದಡ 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 ಪೊಲೀಸ್ನವರೆಲ್ಲ ಇಳಿದ್ರು ವ್ಯಾನ್ನಿಂದ. ಸರಿ, ನನಗೆ ಅರ್ಥವಾಯ್ತು, ನನ್ನೇ ಅರೆಸ್ಟ್ ಮಾಡೋಕ್ಕೆ ಬಂದಿದ್ದಾರೆ ಅಂತ. ಬಹುಶಃ ಬೇರೆಯವ್ರ ಮನೆ ಆದದ್ರಿಂದ ಅವ್ರು ಒಳಗೆ ಬರಲಿಕ್ಕಿಲ್ಲ, ಹಾಗೆ ವಿಚಾರಿಸ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡು ಒಳಗಡೆ ಹೋಗಿ ಬಚ್ಚಲ ಮನೆಯಲ್ಲಿ ಕೂತ್ಕೊಂಡೆ. ಅವರು ಬಂದರು, ಬಂದವರು ಬಾಗಿಲು ತಟ್ಟಿದ್ರು. ಇವರು ನಮ್ಮ ಸೋದರ ಮಾವ ಹೋಗಿ ಬಾಗಿಲು ತೆಗೆದ್ರು. ಎಲ್ಲ ಒಳಗಡೆ ಬಂದು ಎಲ್ಲ ಹುಡ್ಕೋಕೆ ಶುರು ಮಾಡಿದ್ರು ಅವರು. ಅವ್ರ ಮನೆ ಅವ್ರ ಮಕ್ಕಳು ಎಲ್ಲ ಮಲಗಿದ್ರು. ಅಲ್ಲಿ ಅವರನ್ನೆಲ್ಲ ದೊಣ್ಣೆ ಹಾಕಿ ಅವರನ್ನೆಲ್ಲ ಹೊದಿಕೆ ಎಲ್ಲ ತೆಗೆದು ಯಾರು ಇವರು ಯಾರು ಇವರು ಅಂತೆಲ್ಲ ಕೇಳಿ ಎಲ್ಲ ಮಾಡಿದರು. ಅವ್ರು ಯಾವಾಗ ಒಳಗಡೆ ತನಕ ಬಂದರು, ಇನ್ನು ಬಚ್ಚಲ ಮನೆಗೂ ಬರ್ತಾರೆ ಅಂತ ಗೊತ್ತಾಯಿತು. ನಾನೇ ಎದ್ದು ಹೊರಗಡೆ ಬಂದೆ. ಹೊರಗಡೆ ಬಂದು ಸರಿ ನಾನು ಬರ್ತೀನಿ, ಹೋಗಿ ಅರೆಸ್ಟ್ ನನ್ನ ಅವರಿಗೆಲ್ಲ ತೊಂದರೆ ಕೊಡಬೇಡಿ, ನನ್ನನ್ನು ಕರ್ಕೊಂಡು ಹೋಗಿ ಅಂತ ಹೇಳೋಣ ಅಂತ ಅಂದ್ಕೊಂಡೆ. ಆದರೆ ಅವ್ರ ಮುಖಗಳನ್ನು ನೋಡಿದಾಗ ಅವ್ರಿಗೆ ನನ್ನ ಗುರುತು ಸಿಗಲಿಲ್ಲ ಅಂತ ಗೊತ್ತಾಯಿತು.
ಅವರು ನನ್ನನ್ನು ತಕ್ಷಣ ಐಡೆಂಟಿಫೈ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಹಾಗಾಗಿ ನಾನು ಗೋಡೆ ಕಡೆ ತಿರ್ಕೊಂಡು ನಿಂತ್ಕೊಂಡ್ಬಿಟ್ಟೆ, ಅವ್ರೇನು ಹುಡುಕುತ್ತಾರೋ ಹುಡುಕೊಳ್ಳಿ ಅಂಥೇಳಿ. ಅವರು ನನ್ನ ಎದುರುಗಡೆನೇ ಹುಡುಕ್ತಾ ಇದ್ದರು ಪೊಲೀಸ್ನವರು. ಅಟ್ಟದ ಮೇಲೆ ಹತ್ತು ನೋಡಿದ್ರು, ಚಿಮಣಿ ಇಣ್ಕ್ ನೋಡಿದರು, ಬಚ್ಚಲ ಮನೆಗೆ ಹೋಗಿ ನೋಡಿದ್ರು, ಎಲ್ಲ ಕಡೆ ನೋಡ್ಕೊಂಡು ಬಂದರು. ಅಷ್ಟೊತ್ತಿಗೆ ನಮ್ಮ ಇನ್ನೊಬ್ಬರು ದೊಡ್ಡ ಮಾವ ಒಬ್ಬರು, ಸೋದರ ಮಾವ ಒಬ್ಬರು, ಅವರು ಎಲ್ಲ ಹೊರಗಡೆ ಹೋಗಿದ್ದವರು ಅಷ್ಟೊತ್ತಿಗೆ ಬಂದರು. ಅವರು ಇದನ್ನೆಲ್ಲ ನೋಡಿ ಗಾಬರಿಯಾಗಿ ಕಾಕಾಬಿಕ್ಕಿ ಆದರು ಅವರು. ಅವ್ರು ಕೇಳಿದರು, ಏನು ಯಾಕೆ ಬಂದಿದ್ದೀರಿ, ಯಾಕೆ ಇಲ್ಲೆಲ್ಲ ಹೇಗೆ ಮಾಡ್ತಾ ಎಷ್ಟೊತ್ತಿನಲ್ಲಿ ಬಂದು ತೊಂದರೆ ಕೊಡ್ತಾ ಇದ್ದೀರಿ ಅಂತ. ಆವಾಗ ಅವ್ರು ಹೇಳಿದರು, ನಾವು ಕೃಷ್ಣ ಭಟ್ರನ್ನ ಹುಡುಕಕ್ಕೆ ಬಂದಿದ್ದೀವಿ ಅಂತ. ಇವರು ನನ್ನ ಕಡೆ ನೋಡಿದರು, ನಾನು ಕಣ್ಮಿಟುಕಿಸ್ದೆ, ನೀವೇನು ಹೇಳಬೇಡಿ ಸುಮ್ಮನೆ ಇರಿ ಅಂತ. ಅವರು ಪಾಪ ನಮ್ಗೆ ಗೊತ್ತಿಲ್ಲ ಅವ್ರು ಎಲ್ಲಿದ್ದಾರೋ ಏನೋ ಅಂತೇಳಿ, ನೀವು ಇಲ್ಲೆಲ್ಲ ಬಂದು ತೊಂದರೆ ಕೊಟ್ಟರೆ ಹೇಗೆ, ಹೇಗೆಲ್ಲ ಮಾಡಬಾರ್ದು ಅಂದರು. ಸರಿ, ನಿಮಗೆ ಭಾಳ ಗೊತ್ತಿರೋ ಆಗಿದೆ ಬನ್ನಿ ಅಂತೇಳಿ ಅವರನ್ನೇ ಪೊಲೀಸ್ ಜೀಪಿಗೆ ಕರ್ಕೊಂಡೋಗಿ ಕೂರಿಸ್ಕೊಂಡ್ರು ಪೊಲೀಸ್ನವರು. ಅವ್ರನ್ನ ಕರ್ಕೊಂಡೋದ್ರು. ಆಮೇಲೆ ಅಷ್ಟೊತ್ತಿಗೆ ನಮ್ಮಮ್ಮ ನನ್ನ ಹೆಂಡತಿ ಇಬ್ಬರು ಬಂದರು ಅಲ್ಲಿಗೆ. ಅವ್ರು ಹೊರಟೋದ್ರು ಪೊಲೀಸ್ನವರು. ಅಷ್ಟೊತ್ತಿಗೆ ಇವ್ರು ಬಂದರು. ಮನೆಯಲ್ಲೆಲ್ಲ ಬಂದು ದಾಂಧಲೆ ಎಲ್ಲ ಮಾಡಿಬಿಟ್ಟಿದ್ದಾರೆ, ಒಳಗಡೆ ಎಲ್ಲ ನುಗ್ಗಿದ್ರು. ನಮ್ಮಮ್ಮಂಗೆ ಎಲ್ಲಕ್ಕಿಂತ ಹೆಚ್ಚು ದುಃಖವಾಗಿದ್ದು ಅಂತಂದರೆ ಪೊಲೀಸ್ನವರು ಬೂಟ್ ಹಾಕ್ಕೊಂಡ್ರೆ ದೇವ್ರ ಮನೆ ಒಳಗೆ ತನಕ ಹೋಗ್ಬಿಟ್ಟಿದ್ರು ಅಂತ ಅನ್ನೋದು ಭಾಳ ದುಃಖವಾಗಿಬಿಟ್ಟಿತ್ತು ಅವರಿಗೆ. ಹೀಗೆಲ್ಲ ಮಾಡಿದರು ನೋಡು ಹಾಗೆ ಅಂತೇಳಿ ಬಂದರು. ಸರಿ, ಇನ್ನು ಅಲ್ಲಿದ್ದೇನು ಪ್ರಯೋಜನ ಇಲ್ಲ, ಇನ್ನೊಂದು ಮುಗೀತದ, ಅಲ್ಲಿ ಕೆಲಸ ಇಲ್ಲ ಅಂತ ಅಂದ್ಕೊಂಡು ನಾನೇ ಮನೆಗೆ ವಾಪಸ್ ಬಂದೆ. ರಾತ್ರಿ ಮನೆಯಲ್ಲಿ ಮಲ್ಕೊಂಡೆ. ಬೆಳಗ್ಗೆ ಎದ್ದು ಪೊಲೀಸ್ ಸ್ಟೇಷನಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ ಮುಂಚೆ. ಆಮೇಲೆ ಒಂದು ಯೋಚನೆ ಬಂತು, ಸುಮ್ಮನೆ ನೇರವಾಗಿ ಹೋಗಿ ನಾನು ಅರೆಸ್ಟ್ ಆಗೋದ್ರ ಬದಲಿಗೆ ಸಂಘದ ಯೋಜನೆ ಏನಿದೆ ಅದನ್ನು ತಿಳ್ಕೊಂಡು ಯಾವುದಕ್ಕೂ ಮುಂದಿನ ಕ್ರಮ ತಗೊಳ್ಳೋಣ ಅಂತ ಅಂದ್ಕೊಂಡು ಸ್ವಯಂ ಸೇವಕರೊಬ್ಬರು ದಿವಾಕರ ಭಾಗವತ್ ಅಂತ ಅವ್ರ ಮನೆಗೆ ಹೋದೆ. ಹಿರಿಯೂರು ಕೃಷ್ಣಮೂರ್ತಿಗಳಿಗೆ ಫೋನ್ ಮಾಡಿದೆ, ಈ ರೀತಿ ಎಲ್ಲ ಆಯಿತು ನಿನ್ನೆ ರಾತ್ರಿ ಘಟನೆ, ಪೊಲೀಸ್ ಈಗ ಅವರನ್ನು ಕರ್ಕೊಂಡು ಹೋಗಿದ್ದಾರೆ, ನಾನು ಹೋಗಿ ಬಿಡಿಸ್ಬೇಕು ಅಲ್ಲಿಗೆ, ಅಥವಾ ಅವರೇ ಮತ್ತೆ ಹುಡ್ಕೊಂಡು ಬರ್ಬೋದು ಅಂತ ಕಾಣುತ್ತೆ ನನ್ನ, ಏನು ಮಾಡಲಿ ನಾನೀಗ ಅಂಥೇಳಿ. ಅವ್ರು ಹೇಳಿದರು, ನಾನು ಅವಾಗೆಲ್ಲ ಈ ಫೋನು ಏನು ಇದರಲ್ಲಿ ಮಾತಾಡೋಕ್ಕೆ ಅಷ್ಟು ಸುಲಭ ಇರಲಿಲ್ಲ, ಪ್ರತಿಯೊಂದರ ಮೇಲೂ ಪೊಲೀಸ್ನವರು ವಾಚ್ ಇರ್ತಿತ್ತು. ಅದಕ್ಕೋಸ್ಕರ ಅವ್ರು ಯಾರನ್ನೋ ಒಬ್ರನ್ನ ಕಳಿಸ್ಕೊಟ್ಟಿದ್ರು ಬೆಂಗಳೂರಿಗೆ, ಏನು ಮಾಡಬೇಕು ಅಂತೇಳಿ ಕೇಳ್ಕೊಂಡು ಬರೋಕ್ಕೋಸ್ಕರವಾಗಿ. ಕಳಿಸಿದ್ದೀನಿ ಯಾರೋ ಒಬ್ಬರು ಸ್ವಯಂ ಸೇವಕರನ್ನು, ಅವರು ಕೇಳ್ಕೊಂಡು ಬರ್ತಾರೆ, ಆಮೇಲೆ ಡಿಸಿಷನ್ ತಗೊಳ್ಳೋಣ, ಅಲ್ಲಿವರೆಗೆ ನೀವು ಅಂಡರ್ಗ್ರೌಂಡ್ ಹೋಗಿಬಿಡಿ ಅಂತಂದರು. ಸರಿ, ನಾನು ಯಾರ್ದೋ ಒಬ್ಬರು ನಮ್ಮ ಸ್ವಯಂ ಸೇವಕರ ಮನೆಯಲ್ಲೇ ಹೋಗಿ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಅವ್ರ ಮನೆಯಲ್ಲಿ ಇರಬೇಕು ಅಂಥೇಳಿ ಆಯಿತು. ಒಂದು ದಿವಸ ಎಲ್ಲ ಅಲ್ಲಿ ಕಳೆದಿದ್ದಾಯಿತು. ಮಾರನೇ ದಿವಸ ಮಧ್ಯಾಹ್ನದ ಹೊತ್ತಿಗೆ ನಮ್ಮ ನಗರದ ಸಂಘ ಚಾಲಕರು ಡಾಕ್ಟರ್ ಶ್ರೀ ಗೋಪಾಲಕೃಷ್ಣ ಅಂತೇಳಿ ವಕೀಲರು ಅವ್ರು ಬಂದರು. ಅವ್ರು ಬಂದು ಹೇಳಿದರು, ನೋಡಿ ನಿಮ್ಮನ್ನು ಹುಡ್ಕೋಕ್ಕೋಸ್ಕರವಾಗಿ ಪೊಲೀಸ್ನವರು ಎಲ್ಲರ ಮನೆ ಮನೆಗಳಿಗೂ ಇದು ಮಾಡ್ತಾಯಿದ್ದಾರೆ, ನುಗ್ಗಿ ದಾಳಿ ಮಾಡ್ತಾಯಿದ್ದಾರೆ, ಎಲ್ಲರಿಗೂ ಹಿಂಸೆ ಕೊಡ್ತಾಯಿದ್ದಾರೆ, ಅನೇಕರಿಗೆ ಅರೆಸ್ಟ್ ಮಾಡಿದ್ದಾರೆ, ಅನೇಕರ ಮೇಲೆ ಟಾರ್ಚರ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಯೋಚನೆ ಮಾಡಿದ್ವಿ ನೀವು ಅರೆಸ್ಟ್ ಆಗಿಬಿಡೋದೇ ವಾಸಿ ಅಂತ ಹೇಳಿ.
ಅದಕ್ಕೆ ಆ ಥರ ತೀರ್ಮಾನ ತಗೊಂಡಿದ್ದೀವಿ ಅಂದರು. ನಾನು ಹೇಳಿದೆ, ನೋಡಿಯಪ್ಪ, ಇದು ನನ್ನದೇ ವಿಷಯ ಆದದ್ರಿಂದ ನಾನೇನು ತೀರ್ಮಾನ ಮಾಡೋಕ್ಕೆ ಹೋಗೋಲ್ಲ, ನೀವೆಲ್ಲ ಏನು ಸೇರಿ ಏನು ತೀರ್ಮಾನ ಮಾಡ್ತೀರೋ ಅದಕ್ಕೆ ನಾನು ಒಪ್ಕೋತೀನಿ ಅಂದೆ. ಸರಿ, ಸರೆಂಡರ್ ಆಗಿಬಿಡೋದು ವಾಸಿ ಅಂದರು. ಸರಿ, ಅವರೇ ನನ್ನನ್ನು ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡೋದ್ರು. ಅಲ್ಲೇ ಇದ್ದಂಥವ್ರು ನನ್ನನ್ನು ನೋಡಿ ಕಕ್ಕಾಬಿಕ್ಕಿ ಆದರು. ನಿನ್ನೆ ನಮ್ಮ ಮನೆಗೂ ಬಂದಿದ್ದಂಥವ್ರು ಇಲ್ಲಿ ಇದ್ದರು ಕೆಲವರು ಅದರಲ್ಲಿ. ನಿನ್ನೆ ಮನೆಗೆ ಹೋಗಿದ್ವಿ, ಆವಾಗ ನಾವು ನೋಡ ಹಾಗೆ ಬಂದ್ವಲ್ಲ ಅಂತೇಳಿ ಆವಾಗ ಅವ್ರಿಗೆ ಗೊತ್ತಾಯಿತು. ಆನಂತರ ಅಲ್ಲಿಂದ ನನ್ನನ್ನು ಪೊಲೀಸ್ನಲ್ಲಿ ಅಲ್ಲಿ ಅರೆಸ್ಟ್ ಮಾಡಿದರು. ಅವತ್ತೆಲ್ಲ ಪೊಲೀಸ್ ಸ್ಟೇಷನ್ನಲ್ಲಿ ಕಳೆದಿದ್ದಾಯಿತು. ಮಾರನೇ ದಿವಸ ಲಾಕಪ್ನಲ್ಲಿ, ಮಾರನೇ ದಿವಸ ಮ್ಯಾಜಿಸ್ಟ್ರೇಟ್ ಎದುರುಗಡೆ ಪ್ರೊಡ್ಯೂಸ್ ಮಾಡಿದರು. ಮ್ಯಾಜಿಸ್ಟ್ರೇಟರು ಹೇಳಿದರು. ಆ ಮ್ಯಾಜಿಸ್ಟ್ರೇಟ್ರು ನನ್ನನ್ನು ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟರು. ಒಂದು ವಾರ ಶಿವಮೊಗ್ಗ ಜೈಲಿನಲ್ಲಿ ನಾವು ಅಲ್ಲಿ ಕಳಿಸ್ಕೊಟ್ಟಿದ್ರು, ಅಲ್ಲಿರಬೇಕಾಗಿತ್ತು. ಅದೇ ಸಮಯದಲ್ಲಿ ಶಂಕರಮೂರ್ತಿಯವರು, ಸುಬ್ಬಣ್ಣ, ನರಸಿಂಹಮೂರ್ತಿ ಅಯ್ಯಂಗಾರರು ಮುಂತಾದವರೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ಅದೇ ಜೈಲಿನಲ್ಲಿದ್ದರು. ಜೆ.ಎಚ್. ಪಟೇಲರು ಇದ್ದರು ಆ ಸಮಯದಲ್ಲಿ ಅಲ್ಲಿ. ಹೀಗೆ ಒಂದು ವಾರ ಜೈಲಿನಲ್ಲಿ ಕಳೀತು. ಅದಾದಮೇಲೆ ಆಗಸ್ಟ್ 5ನೇ ತಾರೀಕು ಅಂತ ಕಾಣುತ್ತೆ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದರು. ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡಿದಾಗ ಮ್ಯಾಜಿಸ್ಟ್ರೇಟ್ ಹೇಳಿದರು, ನಿಮ್ಮನ್ನೆಲ್ಲರನ್ನೂ ಮೀಸಾದಲ್ಲಿ ಬಂಧಿಸಬೇಕು ಅಂತ ಹೇಳಿ ಆದೇಶವಾಗಿದೆ, ಅದಕ್ಕೋಸ್ಕರವಾಗಿ ನಿಮ್ಮನ್ನು ಮೀಸಾದಲ್ಲಿ ಬಂಧಿಸಿ ಬಳ್ಳಾರಿ ಜೈಲಿಗೆ ನಿಮ್ಮನ್ನು ಕಳಿಸ್ಕೊಡ್ತೀವಿ ಅಂತ ಹೇಳಿ. ಅಲ್ಲಿಂದ ಬಳ್ಳಾರಿ ಜೈಲಿನ ನಮ್ಮ ಯಾತ್ರೆ ಪ್ರಾರಂಭವಾಯಿತು.
ಒಟ್ಟು ನೀವು ಮೀಸಾ ಕಾಯ್ದೆಯ ಅಡಿಯಲ್ಲಿ ಎಷ್ಟು ತಿಂಗಳು ಜೈಲಿನಲ್ಲಿದ್ದಿರಿ?
19 ತಿಂಗಳು.
ಸೊ ಆ 19 ತಿಂಗಳ ಅನುಭವಗಳನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸಿ.
ಕೋರ್ಟ್ ಇಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಮೀಸಾಲು ಬಂಧಿಸಲಾಗಿದೆ ಅಂತ ಹೇಳಿ ಆದೇಶ ಮಾಡಿದ ಮೇಲೆ ನನ್ನನ್ನು ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋದರು. ನಾನು ಸ್ವಲ್ಪ ಮನೆಗೆ ಹೋಗಿ ನನ್ನ ಬಟ್ಟೆ ಗಿಟ್ಟೆ ಎಲ್ಲ ಕಟ್ಕೊಂಡು ಹೋದರೆ ಪ್ಯಾಕ್ ಮಾಡ್ಕೊಂಡು ಬರ್ತೀನಿ, ನಿಮ್ಗೆ ಪರ್ಮಿಷನ್ ಕೊಡಿ ಅಂದೆ. ಅದಕ್ಕೂ ಅವ್ರು ಪರ್ಮಿಷನ್ ಕೊಡಲಿಲ್ಲ. ಸರಿ, ನಮ್ಮ ಮನೆಗೆ ಹೇಳಿಬಿಟ್ಟು ಅಲ್ಲಿಂದನೇ ಒಂದಿಷ್ಟು ನನಗೆ ಬೇಕಾಗಿರೋ ಬಟ್ಟೆ ಗಿಟ್ಟೆ ಇತ್ಯಾದಿ ತರಿಸ್ಕೊಂಡಿದ್ದಾಯಿತು. ಅಷ್ಟೊತ್ತಿಗೆ ಮಧ್ಯಾಹ್ನ 3 ಗಂಟೆ. ಆವಾಗ ಬಳ್ಳಾರಿಗೆ ಡೈರೆಕ್ಟ್ ಬಸ್ ಯಾವುದೂ ಇರಲಿಲ್ಲ. ಹರಿಹರಕ್ಕೆ ಹೋಗಿ ಹರಿಹರದಲ್ಲಿ ಉಳಿದು ಬೆಳಗ್ಗೆ ಬೆಳಗ್ಗೆ ಒಂದು ಬಸ್ಸು ಶಿವಮೊಗ್ಗದಿಂದ ಹೋಗ್ತಾ ಇದ್ದಿದ್ದು ಬಳ್ಳಾರಿಗೆ, ಅದು ಅಷ್ಟೇ, ಅದೇ ಇದ್ದಿದ್ದು. ಅದಾದಮೇಲೆ ಮತ್ತೆ ಬಸ್ಸುಗಳಿರಲಿಲ್ಲ. ನಾನು ಹೇಳಿದೆ, ಹೇಗೋ ಈ ಬಳ್ಳಾರಿಗೆ ಹೋಗೋದಕ್ಕೆ ಬಸ್ ಇಲ್ಲ, ನಾವು ಹರಿಹರದಲ್ಲಿ ಉಳ್ಕೊಳ್ಬೇಕಾಗತ್ತೆ, ಅದಕ್ಕೆ ಇಲ್ಲೇ ನನಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ, ಇಲ್ಲಿದ್ದ ನಾಳೆ ಬೆಳಗ್ಗೆ ಬಸ್ನಲ್ಲಿ ಹೊರಟ್ರಾಯ್ತು ಅಂಥೇಳಿ. ಅದಕ್ಕೂ ಅವ್ರು ಒಪ್ಪಲಿಲ್ಲ. ಇಲ್ಲ, ನಮ್ಗೆ ಇವತ್ತೇ ಕರ್ಕೊಂಡು ಹೋಗಬೇಕು ಅಂಥೇಳಿ ಆದೇಶ ಆಗಿಬಿಟ್ಟಿದೆ ಅಂದರು. ಸರಿ, ನನ್ನನ್ನು ಕರ್ಕೊಂಡು ಅಲ್ಲಿಂದ ಇಬ್ಬರು ಪೊಲೀಸ್ನವರು ಹರಿಹರಕ್ಕೆ ಕರ್ಕೊಂಡು ಹೋದರು. ಹರಿಹರದಲ್ಲಿ ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕರ್ಕೊಂಡು ಹೋಗಿ ಇಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಜಾಗ ಕೊಡಬೇಕು ಅಂದರು. ಅಲ್ಲಿನ ಇನ್ಸ್ಪೆಕ್ಟರು ಇಲ್ಲಿ ಜಾಗ ಇಲ್ಲ, ಇಲ್ಲಿ ಕೊಡೋಕ್ಕಾಗೋಲ್ಲ ಅಂತ ಹೇಳಿದ ಅವನು. ಹಾಗಾಗಿ ಅವ್ರಿಗೇನು ಮಾಡಬೇಕು ಅಂತ ಅವರಿಗೂ ತಿಳಿಲಿಲ್ಲ. ಕೊನೆಗೆ ಅಲ್ಲದೆ ಕಟ್ಟೆ ಮೇಲೆಲ್ಲ ಮಲಕಬೇಕು ಅಂತಂದರು. ನಾನು ಹೇಳಿದೆ, ಇಲ್ಲಪ್ಪ, ಕಟ್ಟೆ ಮೇಲೆ ಈ ಚಳಿನಲ್ಲಿ ಮಲಗೋಕ್ಕಾಗೋಲ್ಲ, ನೀವೆಲ್ಲರೂ ಒಂದು ಹೋಟೆಲ್ ಗೀಟೆಲ್ ರೂಮ್ ಮಾಡಿ, ನಿಮಗೆ ಅದಕ್ಕೆ ವ್ಯವಸ್ಥೆ ಇಲ್ಲದೆ ಹೋದರೂ ನಾನೇ ಅದಕ್ಕೆ ಬೇಕಾಗಿರೋ ಹಣ ಕೊಡ್ತೀನಿ ಅಂಥೇಳಿ. ಕೊನೆಗೆ ಒಂದು ಹೋಟೆಲ್ನಲ್ಲಿ ಒಂದು ರೂಮ್ ಮಾಡಿದರು. ಆ ರೂಮ್ನಲ್ಲಿ ರಾತ್ರಿ ಕಳೆದಿದ್ದಾಯಿತು. ಬೆಳಗ್ಗೆ ಮತ್ತೆ ಶಿವಮೊಗ್ಗದಿಂದ ಬರಬೇಕಾದ ಬಸ್ಸೇ ಅದು, ಬಳ್ಳಾರಿಗೆ ಹೋಗೋದು.
ಅದೇ ಬಸ್ಸಲ್ಲಿ
ಅದೇ ಬಸ್ಸಲ್ಲಿ ಹರಿಹರದಿಂದ ಹೊರಟು ಬಳ್ಳಾರಿಗೆ ತಲುಪಿದ್ದಾಯಿತು. ಪಾಪ ಪೊಲೀಸ್ನವರು ನಮ್ಮ ಬಗ್ಗೆ ಭಾಳ ಅನುಕಂಪ ಇದ್ದಂಥವ್ರು. ಹೊಸಪೇಟೆಯಲ್ಲಿ ಬಸ್ ನಿಂತಿದ್ದಾಗ ಅವನು ಹೇಳ್ದ, ಇಲ್ಲಿ ಊಟಕ್ಕೆ ಹೋಗಿ ಬರೋಣ, ಇಲ್ಲಿ ನಾವು ಹೋಗ್ತಾ ಇದ್ವಿ ಬನ್ನಿ ಅಂತ. ನನಗೇನು ಮನಸ್ಸಿರಲಿಲ್ಲ, ನೀವು ಹೋಗಿ ಊಟ ಮಾಡಿ ಬನ್ನಿಪ್ಪ, ನಾನು ಬರೋಲ್ಲ, ನಾನು ಇಲ್ಲೇ ಇರ್ತೀನಿ ಅಂದೆ. ಅವರಿಬ್ಬರು ನನ್ನನ್ನು ಬಿಟ್ಟು ಹೊರಟೋದ್ರು, ಯಾವ ನಂಬಿಕೆ ಮೇಲೂ ಗೊತ್ತಿಲ್ಲ.
ಒಬ್ಬರೇ ಇದ್ರಿ.
ನಾನೊಬ್ಬನೇ ಇದ್ದೆ. ತಪ್ಪಿಸ್ಕೊಂಡು ಹೋಗ್ಬಿಡೋಣ ಅಂತ ಮನಸ್ಸು ಬಂತು, ಮನಸ್ಸಲ್ಲಿ ಒಂದ್ಸರಿ ಯೋಚನೆಯು. ಆದರೆ ಅದರಿಂದ ಏನು ಹೆಚ್ಚು ದೊಡ್ಡ ಸಾಧನೆ ಆಗಲಿಕ್ಕಿಲ್ಲ, ಸುಮ್ಮನೆ ಅವ್ರ ಕೆಲಸ ಕಳ್ಕೊಳ್ತಾರೆ ಅಷ್ಟೇ ಅಂತ ಅಂದ್ಕೊಂಡು ಮತ್ತೆಲ್ಲೂ ಹೋಗಲಿಲ್ಲ. ಬಸ್ ಹುಡುಗಿ ಕೂತ್ಕೊಂಡಿದ್ದೆ. ಅವ್ರು ಊಟ ಮಾಡ್ಕೊಂಡು ಬಂದರು. ಆನಂತರ ಬಸ್ಸಿಗೆ ಬಳ್ಳಾರಿ ರೈಲಿ ಜೈಲಿಗೆ ಕರ್ಕೊಂಡು ಹೋಗಿಬಿಟ್ರು ನನ್ನನ್ನು. ಅಲ್ಲಿಂದ ಜೈಲುವಾಸ ಪ್ರಾರಂಭ ಆಯಿತು. ಆವಾಗ ಜೈಲಿನಲ್ಲಿದ್ದಂಥವರು ಒಂದು 7-8 ಜನ ಒಟ್ಟು ಕೈದಿಗಳು. ಅದರಲ್ಲಿ ಇಬ್ಬರು ಪೊಲಿಟಿಕಲ್ ಕೈದಿಗಳು, ಬಾಕಿಯವರೆಲ್ಲ ಈ ಕಾಫಿ ಪೋಸಾದಲ್ಲಿ ಅರೆಸ್ಟ್ ಆದಂಥವ್ರು. ಆ ಸಮಯದಲ್ಲಿ ಅಲ್ಲಿದ್ದಂಥವ್ರು ಪೊಲಿಟಿಕಲ್ ಕೈದಿಗಳು ಅಂತಂದರೆ AK ಸುಬ್ಬಯ್ಯನವರೊಬ್ಬರು. ನಾನು ಅವರು ಅದ್ರ ಹಿಂದಿನ ದಿವಸ ಅಷ್ಟೇ ಬಂದಿದ್ದರು. ನಾನು AK ಸುಬ್ಬಯ್ಯನವರು ಒಂದು ಸ್ವಲ್ಪ ದಿವಸ, ಒಂದು ವಾರ ಅಲ್ಲಿ ಜೊತೆಯಲ್ಲಿದ್ವಿ. ನಾಗಪ್ಪ ಆಳ್ವ ಸಂಸ್ಥಾ ಕಾಂಗ್ರೆಸ್ಸಿನ ಮುಖಂಡರು ಅವರು ಆವಾಗ, ಜೀವರಾಜ ಆಳ್ವ ಅವರ ತಂದೆ.
ಜೀವರಾಜ್ ಆಳ್ವ ಅವ್ರ ತಂದೆ.
ಅದಾದಮೇಲೆ ಬಳ್ಳಾರಿಯಿಂದ ನಮ್ಮ ಸಂಘದ ಸಂಘಚಾಲಕರಾಗಿದ್ದಂಥ ನಾರಾಯಣರಾವ್ ಟಿಕಾರೆ, ಜಂತ್ಕರ್ ಅಂತ ಒಬ್ಬರು, ಅವ್ರ ಜೊತೆಯಲ್ಲಿ ಕಿಶನ್ ರಾವ್ ಗೋಖಲೆ, ಇವರುಗಳು ಅಲ್ಲಿಗೆ ಬಂದರು. ಮಂಗಳೂರಿನಿಂದ ಒಂದು ದೊಡ್ಡ ಬ್ಯಾಚ್ ಬಂತು. ಆಮೇಲೆ ಒಂದು ಸ್ವಲ್ಪ ದಿವಸದ ನಂತರ ಈ ಸತ್ಯಾಗ್ರಹ ಪ್ರಾರಂಭವಾದ ಮೇಲೆ ಡಾಕ್ಟರ್ VS ಆಚಾರ್ಯ, ಸೋಮಶೇಖರ್ ಭಟ್ರು, ಮೋಹನ್ ಶೆಣೈ ಇತ್ಯಾದಿ ಎಲ್ಲ ಒಂದು ದೊಡ್ಡ ಬ್ಯಾಚಲ್ಲಿ ಬಂತು. ಪ್ರಾರಂಭದಲ್ಲಿ ನಾವಿಬ್ಬರೇ ಇದ್ದಿದ್ದರಿಂದ ಪರಿಸ್ಥಿತಿ ಬಹಳ ಇದು ಅಷ್ಟೊಂದು ಹಿತಕರವಾಗಿ ಏನಿರಲಿಲ್ಲ. ಅವರು ತಂದು ಕೊಡ್ತಾ ಇದ್ದಂಥ ಊಟ ತಿನ್ನೋಕ್ಕಾಗ್ತಿರಲಿಲ್ಲ. ಅದರಲ್ಲಿ ಕಲ್ಲುಗಳೇ ಜಾಸ್ತಿ ಇರ್ತಿದ್ವು. ಅದನ್ನು ಸಾರನ್ನು ಹೀಗೆ ಹಾಕ್ಕೊಂಡು ತಟ್ಟೆ ಒಳಗೆ ಹೀಗೆ ಕೈ ಆಡಿಸಿ ಅದರಲ್ಲಿರೋ ಕಲ್ಲೆಲ್ಲ ತೆಗೆದಾಕಿ ಅದನ್ನೇ ಊಟ ಮಾಡಬೇಕಾದಂಥ ಸ್ಥಿತಿ ಇತ್ತು. ಈಗ ಒಂದು ಸ್ವಲ್ಪ ದಿವಸ ಕಳೀತು. ಅದಾದ ಮೇಲೆ ಈ ನಂಬರ್ ಯಾವಾಗ ಜಾಸ್ತಿ ಆಯಿತು ನಮ್ಮದು, ಆಮೇಲೆ ಅಲ್ಲಿನ ಇವರಿಗೆ ಜೈಲ್ ಸೂಪರಿಂಟೆಂಡೆಂಟಿಗೆ ನಮ್ಮವರೆಲ್ಲರೂ ಹೋಗಿ ಕೇಳಿದರು, ನಮಗೆ ಕೊಡಬೇಕಾದದ್ದು ಏನೇನು ಇದಿದೆ
ಸೌಲಭ್ಯಗಳು.
ಸೌಲಭ್ಯಗಳೆಲ್ಲ, ಅದನ್ನೆಲ್ಲ ನೀವು ನಮಗೆ ಕೊಟ್ಬಿಡಿ, ನಾವು ರೇಷನ್ ಕೊಟ್ಬಿಡಿ ನಮಗೆ, ನಾವೇ ಅದನ್ನು ಅಡುಗೆ ಮಾಡಿಕೊಂಡು ವ್ಯವಸ್ಥೆ ಮಾಡ್ಕೋತೀವಿ ಅಂಥೇಳಿ.
ರೇಷನ್.
ಒಬ್ಬರು ಯಾರಾದ್ರೂ ಅಡುಗೆ ಮಾಡೋದಕ್ಕೆ ಯಾರನ್ನಾದ್ರೂ ಕೊಟ್ಬಿಡಿ ಅಂತ ಅವರು ಒಪ್ಕೊಂಡ್ರು. ನಮ್ಮ ನರಸಿಂಹನಾಯಕರ ನೇತೃತ್ವದಲ್ಲಿ ಅಡುಗೆ ಮನೆಯ ವ್ಯವಸ್ಥೆ ಆಯಿತು. ಅವರೆಲ್ಲ ಅಡುಗೆ ಮಾಡಿಸ್ತಾಯಿದ್ರು. ನಮಗೆ ಊಟ ತಿಂಡಿಗೆ ಒಂದು ಸ್ವಲ್ಪ ಸರಿಯಾದ ಅಂತ ಏನು ಸಮಸ್ಯೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಒಂದು ವ್ಯವಸ್ಥೆ ಆನಂತರ ಆಯಿತು. ಆನಂತರ ಅದೇ ಮುಂದುವರ್ಕೊಂಡು ಬಂದಿತ್ತು.
ಆ ನಂತರ ನಮ್ಮ ಸಂಖ್ಯೆ ಜಾಸ್ತಿ ಆದಮೇಲೆ ಅಲ್ಲೇ ಒಂದಿಷ್ಟು ನಮ್ಮ ಚಟುವಟಿಕೆಗಳು ನಡೆದ್ವು. ಬೇರೆ ಬೇರೆ ಸಾಯಂಕಾಲದ ಎಲ್ಲರೂ ಒಟ್ಟಿಗೆ ಸೇರ್ತಾ ಇದ್ವಿ. ಒಂದು ಉಪನ್ಯಾಸದ ಕಾರ್ಯಕ್ರಮ ಇರ್ತಾಯಿತ್ತು. ನಾನು ಯಾವುದೋ ಒಂದು ವಿಷಯವನ್ನು ಕುರಿತು ಅಲ್ಲಿ ಒಂದಿಷ್ಟು ಮಾತಾಡಿದ್ದೆ. ದಯಾನಂದ ಶಾನ್ಭಾಗ್ರಿದ್ದರು, ಕೆ.ಆರ್. ಕುಲಕರ್ಣಿಯವರಿದ್ದರು, ಅವರುಗಳು ಉಪನ್ಯಾಸ, ಭರ ಮೋಡಕ್ರವರಿದ್ದರು, ಅವರುಗಳದ್ದು ಎಲ್ಲ ಉಪನ್ಯಾಸಗಳು ನಡೆದವು. ಈ ರೀತಿ ನಮ್ಮದು ಪ್ರತಿನಿತ್ಯದ ಬೆಳಗಿನ ಹೊತ್ತು ಶಾಖೆ, ಮಧ್ಯಾಹ್ನದ ಹೊತ್ತು ಬಾಕಿ ಇನ್ನೇನಾದ್ರೂ ಒಂದಿಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳು, ಸಾಯಂಕಾಲ ಎಲ್ಲರೂ ಒಂದಿಷ್ಟು ವಾಲಿಬಾಲು ಅದು ಇದು ಆಡ್ತಾಯಿದ್ರು. ಹೀಗೆ ಒಂದಿಷ್ಟು ಕಾರ್ಯಕ್ರಮಗಳ ಯೋಜನೆ ಅಲ್ಲಿ ಆಯಿತು ಆ ಸಮಯದಲ್ಲಿ. ಬಳ್ಳಾರಿ ಜೈಲಿನಲ್ಲಿದ್ದಾಗಲೇ ಒಂದು ದೊಡ್ಡದೊಂದು ದುರ್ಘಟನೆ ಅಂತಲೂ ಹೇಳ್ಬಹುದು.
ಒಂದು ದುರ್ಘಟನೆ ನಡೀತಲ್ಲ.
ಆ ರೀತಿಯ ಒಂದು ಘಟನೆಯು ಅಲ್ಲಿ ನಡೀತು.